ಅಂಬೇಡ್ಕರ್ ಬೇಕಾಗೈತೆ ಇವತ್ತು ಈ ದೇಶಕ್ಕೆ, ನೇತಾಜಿ ಸುಭಾಷ್ ಚಂದ್ರ ಬೇಕಾಗ್ಯದ, ಸರ್ದಾರ್ ವಲ್ಲಭಾಯಿ ಪಟೇಲ್ ಬೇಕಾಗ್ಯದ, ನರೇಂದ್ರ ಮೋದಿ ಬೇಕಾಗ್ಯದ. ಗಾಂಧಿ ನೆಹರು ಅವ್ರ ಮನ್ಯಾಗ ಇಟ್ಕೋಲೆಕ್ಕ. ನಮಗ ಇವತ್ತು ಗಾಂಧಿ ನೆಹರು ಅವಶ್ಯಕತೆ ಇಲ್ಲ. ನಮಗ ಯಾರು ಬೇಕಾಗ್ಯದ? ಛತ್ರಪತಿ ಶಿವಾಜಿ ಮಹಾರಾಜರು. ನಮಗೆ ಯಾರು ಬೇಕಾಗ್ಯದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೋಡ್ರಿ, ಅಂಬೇಡ್ಕರ್ ಅವಾಗ ಹೇಳ್ಬಿಟ್ಟಿದ್ರು, ಹಿಂದೂಸ್ತಾನ ಪಾಕಿಸ್ತಾನ ಒಡಿಬೇಕಾದ್ರೆ ಇಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನಾಗಿರುವ ಹಿಂದೂ ದಲಿತರು ಎಲ್ಲಾರು ಕೂಡಿ ಭಾರತಕ್ಕೆ ಬರ್ಬೇಕಂತ. ಅವಾಗ ಅಂಬೇಡ್ಕರ್ ಯಾವಾಗ ಹೇಳ್ಯಾರ ಗೊತ್ತೈತಲ್ಲ? ಹತ್ತೊಂಬತ್ ನೂರ ನಲವತ್ತೆರಡರಾಗ. ಇವತ್ತೇನ್ ನಡೆದೈತೆ ನಮ್ಮ ದೇಶದ ಮ್ಯಾಗ? ಈ ದೇಶದ ಅನ್ನ ತಿಂತಾರ, ನೀರ್ ಕುಡಿತಾರ ತಾಯಿಗಂಡ ನನ್ನ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ನಲ್ಲಿ ಹಾಕ್ತಾರ. ಇನ್ನು ಮ್ಯಾಗ ಅವ್ರು ಯಾರ್ಯಾರು ಹಾಕ್ಯಾರ ಎಲ್ಲ ನೀವು ಕಂಪ್ಲೇಂಟ್ ಕೊಡ್ತು ಬರ್ರಿ. ಅವ್ರು ಯಾರದಾರ ಮಕ್ಕಳ ಲಕ್ಷದಾಗ ಇಟ್ಟುಕೋರಿ. ಇವತ್ತ ಭಾರತ ಪಾಕಿಸ್ತಾನ ಯುದ್ಧ ನಡೆದದ. ನಿಮ್ಮೆಲ್ಲರ ಮುಖಾಂತರ ನಾ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಪಾಕಿಸ್ತಾನ ಮ್ಯಾಗ ಯುದ್ಧ ಬಂದ್ ಮಾಡಬೇಡ್ರಿ, ಪಾಕಿಸ್ತಾನ ಪೂರ್ಣ ಮುಗಿಸ್ರಿ. ಪಾಕಿಸ್ತಾನ ತುಪ್ಪಟ್ಟಾಗಿರ್ಲಾರಂಗ ಮಾಡಿದಾಗ ಮಾತ್ರ ಭಾರತಕ್ಕ ನೆಮ್ಮದಿ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.